ನಿಮ್ಮ ಆತ್ಮೀಯರು ಯಾರಿರ್ಬೋದು ಯಾರಿರ್ಬೋದು ಜೋರಾಗಿ ಹೇಳ್ಬೇಕು, ಕೇಳಿಸ್ತಾ ಇಲ್ಲ. ಜೋರಾಗಿ ಹೇಳ್ಬೇಕು, ಕೇಳಿಸ್ತಾ ಇಲ್ಲ. ನನ್ನ ಅಣ್ಣ ಆದಂಥ D Boss ಆದಂಥ Darshan ಸ- Darshan ಅಣ್ಣವರೇ, ಆತ್ಮೀಯರು, ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರುವ ಶಾಸಕರಾದಂಥ ಗೋಯಪ್ಪಣ್ಣವರೇ, ಶಾಸಕರಾದಂಥ ಆತ್ಮೀಯರಾದಂಥ ರಾಘವೇಂದ್ರ ಇಟ್ನಾಳ್ ಅವರೇ, ಶಾಸಕರು ಆತ್ಮೀಯರಾದಂಥ ಗಣೇಶ್ ಅಣ್ಣ ಅವರೇ, ಶಾಸಕರು ಆತ್ಮೀಯಾದಂಥ ಕೃಷ್ಣ ನಾಯಕ್ ಅವರೇ, ನಮ್ಮ ಪಕ್ಷದ ಮುಖಂಡರು ಕೆ ಎಂ ಎಫ್ ಅಧ್ಯಕ್ಷ ಆದಂಥ ಭೀಮಾ ನಾಯಕ್ ಅವರೇ, ವಕ್ಫ್ ಬೋರ್ಡ್ ಚೇರ್ಮನ್ ಆದಂಥ ಅನ್ವರ್ ಪಾಷಾ ಅವರೇ, ನನ್ನ ಅಕ್ಕ ಶಾಸಕಿಯಾದಂಥ ಲತಾ ಮಲ್ಲಿಕಾರ್ಜುನ ಅವರೇ, ವೇದಿಕೆ ಮೇಲೆ ಆಸೀನಿರುವ ಜಿಲ್ಲಾ ಅಧಿಕಾರಿಗಳೇ, ಮಾಧ್ಯಮ ಸ್ನೇಹಿತರೆ, ಇಲ್ಲಿದ್ದಂಥ ಎಲ್ಲರೂ ಆತ್ಮೀಯರೇ, ಮೊದಲೇ ತಮ್ಮನ್ನ ಎರಡನೇ ದಿನ Hampi ಉತ್ಸವದ ಶುಭಾಶಯನ ಕೋರ ಬಯಸ್ತೀನಿ. ಇವತ್ತು ಭಾಳ ಸಂತೋಷ ಖುಷಿಯನ್ನ ನನಗೆ ತಂದಿದೆ. ಕಾರಣ ಅಂದರೆ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಅವರು ನನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾಡಿದ್ದಕ್ಕೆ ವಿಜಯನಗರಿಗೆ, ಹಾಗೆ ನನಗೆ ಈ Hampi Utsava ಮಾಡೋದು ಅವಕಾಶ ಸಿಕ್ಕಿರೋದು ನನ್ನ ಸೌಭಾಗ್ಯ ಅನಿಸ್ತದೆ. ನನಗೆ ಯಾವತ್ತೂ ಭಾಳಷ್ಟು ಕಾರ್ಯಕ್ರಮ ಮಾಡಿದ್ದೀನಿ, ಇಂಥ ಕಾರ್ಯಕ್ರಮ ನಾನು ಎಂದೂ ನೋಡಿರಲಿಲ್ಲ, ನನಗೆ ಅಷ್ಟು ಸಂತೋಷನ ತಂದಿಲ್ಲ. ಇವತ್ತು ಅಷ್ಟು ನನಗೆ ಸಂತೋಷನ ಖುಷಿಯನ್ನು ತಂದಿದೆ. ಅದ್ರ ಜೊತೆಯಲ್ಲಿ ಇವತ್ತು D Boss ಬಂದಿದ್ದು ಸೋನೆ ಪೇ ಸುಹಾಗ ಅಂತೀವಿ ನಾವು. ಈಗ ವಿಜಯನಗರ ಜಿಲ್ಲೆಗೇನೆ ಒಂಥರ ಕಳೆ ಬಂದಂಗೆ. D Boss ಬಗ್ಗೆ ಹೆಚ್ಚಾಗಿ ನಾನು ಏನು ಹೇಳೋಕ್ಕೋಗಲ್ಲ, ತಮಗೆಲ್ಲ ಗೊತ್ತೇ ಇರೋದು. ಅವ್ರ ಫ್ರೆಂಡ್ಶಿಪ್ ಅಂದರೆ ಒಂಥರ ಪ್ರಾಣ ಕೊಡೋಕ್ಕೆ ಸಿದ್ಧ. ನಾನು ಒಂದು ತಿಂಗಳ ಹಿಂದೆ ಸರ್ Hampi Utsava ಇದೆ, ತಾವು ದಯಮಾಡಿ ಬರಬೇಕು ಅಂತ ಕೇಳ್ಕೊಂಡಿದ್ದಕ್ಕೆ, ಇಲ್ಲ ಜಮೀರ್ ಸರ್, ನಾನು ಯಾವಾಗ ನಾನು ಬರ್ತೀನಿ, ನಾನು ನಾನು ನೀವು ಎಷ್ಟನೇ ತಾರೀಕು ಅಂತ ನಿಗದಿ ಮಾಡಿ ಡೇಟ್ ನಾನು ಬರ್ತೀನಿ ಅಂತ ಹೇಳಿದರು. ನಾನು ಹೇಳಿದೆ, ಇಲ್ಲ ಸರ್, ನಾನು ಹೆಲಿಕಾಪ್ಟರ್ ಗಿಲಿಕಾಪ್ಟರ್ ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂದಿದ್ದಕ್ಕೆ, ಇಲ್ಲ ನನಗೂ Hampi Utsava ನೋಡೋಕೆ ಒಂದು ಅವಕಾಶ ಸಿಗ್ತದೆ, ನಾನೇ ನನ್ನ ಸ್ವಂತ ದುಡ್ಡಲ್ಲಿ ಹೆಲಿಕಾಪ್ಟರ್ ಮಾಡಿ ಬರ್ತೀನಂತ ಒಂದಿನ ಮುಂಚೆ ಬಂದು ನಾಳೆವರೆಗೂ ಅವ್ರು ನಮ್ಮ ಜೊತೆ ಇರ್ತಾರೆ. ಅಂದರೆ ಅವರು ನಿಮ್ಮೆಲ್ಲ ವಿಜಯನಗರ ಜನತೆ ಪರವಾಗಿ ನನ್ನ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಅವ್ರಿಗೆ ಅಭಿನಂದನೆಗಳು, ಧನ್ಯವಾದಗಳು ಸಲ್ಸಕ್ಕೆ ಬಯಸ್ತಾ ಇದ್ದೀನಿ. ತಾವು ಡಿ ಬಾಸ್ಗೆ ಅಷ್ಟೆಲ್ಲ ತಾವು ಇಷ್ಟಪಡ್ತಾ ಇದ್ದೀರಲ್ಲ, ಈ ಮೊನ್ನೆ ಬಂದಿರೋದು ಕಾಟೇರ, ಎಷ್ಟು ಜನ ಪಿಕ್ಚರ್ ನೋಡಿದಾರ ಕೈ ಎತ್ತಬೇಕು? ಎಷ್ಟು ಜನ ನೋಡಿದ್ದೀರಾ?
ಇಲ್ಲ, ಭಾಳ ಜನ ಕೈ ಎತ್ತಿಲ್ಲ, ನೋಡಿಲ್ಲ. ಯಾರು ನೋಡಿಲ್ಲ ದಯಮಾಡಿ ಕೇಳಿ. ನಾನು ಆ ಸಿನಿಮಾನ ನೋಡ್ತಾ ಇರ್ಲಿಲ್ಲ. ಭಾಳ ಜನ ಬಂದು ರೈತರುಗಳು ನಂತವ ಭಾಳ ಜನ ಪಿಕ್ಚರ್ ಯಾರು ನೋಡಿದ್ದಾರೆ ಅವ್ರು ನಂತ ಬಂದು ಹೇಳಿ, ಇಲ್ಲ ಸರ್ ನೀವು ಆ ಪಿಕ್ಚರ್ ನೋಡ್ಬೇಕು, ಭಾಳ ಚೆನ್ನಾಗಿ ಮಾಡಿದಾರಂತ ನನ್ಗೆ ಹೇಳ್ದಾದ್ಮೇಲೆ ನಾನು ಮಂತ್ರಿ ಆಗ್ಬಿಟ್ಟು ಥಿಯೇಟರಲ್ಲಿ ಹೋಗಿ ಅವ್ರ ಪಿಕ್ಚರ್ ನೋಡಿದ್ದೀನಿ. ಆ ಮೂರುವರೆ ಗಂಟೆ ಪಿಕ್ಚರ್ ಅದು ಯಾವ ಥರ ಟೈಮ್ ಹೋಯ್ತಂತ ನನ್ಗೆ ಗೊತ್ತಾಗಿಲ್ಲ. ನನ್ನ ಅನಿಸಿಕೆ ಅಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂದರೆ ನಾವು ಯಾರು ನಿರೀಕ್ಷೆ ಮಾಡೋಕ್ಕಾಗಲ್ಲ. ದಯಮಾಡಿ ಆ ಸಿನಿಮಾ ಯಾರು ನೋಡಿಲ್ಲ ಅವ್ರು ಹೋಗಿ ನೋಡ್ಬೇಕಂತ ನಾನು ಕೈ ಜೋಡಿಸಿ ಮನವಿ ಮಾಡಿ ಕೇಳ್ ಕೇಳ್ಕೊತೀನಿ. ನೋಡ್ತೀರಲ್ಲ ನಾಳೆ? ನೋಡ್ತೀರಲ್ಲ? ವಿಜಯನಗರ್, ಕೊಪ್ಪಳ, ಬಳ್ಳಾರಿ ನಾಳೆ ಇಲ್ಲ ನಾಳೆ ಒಂದಿನ hampi Utsava ಇದೆ. ನಾಡ್ದಿಂದ ಸೋಮವಾರದಿಂದ ಒಂದು ವಾರ ಎಲ್ಲ ಥಿಯೇಟರ್ಗಳು ಹೌಸ್ಫುಲ್ ಆಗಿರ್ಬೇಕು. ಏನು ಮಾಡ್ತೀರೋ ಇಲ್ಲೋ, ಮಾಡ್ತೀರೋ ಇಲ್ಲೋ? ಅದ್ರ ಜೊತೆಯಲ್ಲಿ ನಮ್ಗೆ ಏನು ಸಂತೋಷ ತಂದಿದೆ ಅಂದರೆ ನನ್ಗೆ ಗೊತ್ತಿರಲಿಲ್ಲ, ನಿನ್ನೆ ಗೊತ್ತಾಯ್ತು ನನಗೆ. ಈಗ ಪಿಕ್ಚರ್ ಕತೆ ಬರ್ದಿರೋದು ನಮ್ಮ ಸಣ್ಣೂರವನು, ನಮ್ಮ ಏನಪ್ಪ ಹೆಸರು ಜಗದೀಶ್, ಜಗದೀಶ್ ಅಂತ ಹೇಳ್ಬಿಟ್ಟು ಆ ಪಿಕ್ಚರ್ ಕತೆ ಬರ್ದಿರೋದು. ಭಾಳ ಬಡತನ, ಅದು ಗಣೇಶಣ್ಣ ಹೇಳ್ತಾ ಇದ್ದ, ಅಣ್ಣ ಈ ಪಿಕ್ಚರ್ ಕತೆ ಬರ್ದಿರೋದು ನಮ್ಮ ಒಂದು ಸಣ್ಣೂರಲ್ಲಿ, ಇದು ಸಣ್ಣೂರಿಲ್ಲ ಸಾರಿ ಕಂಪಲಿ, ಕಂಪಲಿಯಲ್ಲಿ ಜಗದೀಶ್ ಅಂತ ಹೇಳ್ಬಿಟ್ಟು ಭಾಳ ಬಡತನದಿಂದ ಜಡೆ ಜಡೇಶ್ ಅಂತ ಸಾರಿ ಜಡೇಶ್ ಅಂತ ಅವನು ಈ ಸಿನಿಮಾ ಬರ್ದಿರೋದು. ನನ್ನ ತಾಲೂಕು ಅವನವನು ಭಾಳ ಬಡ ಬಡತನದಿಂದ ಬಂದಿರೋದು. ಈ ಪಿಕ್ಚರ್ ಬರ್ ಕತೆ ಬರ್ದಾದ್ಮೇಲೆ ಅವ್ರ ತಂದೆಯವ್ರಿಗೊಂದು ಆಸೆ ಇತ್ತಂತೆ, ಆ ದೇವಸ್ಥಾನ ಊರಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕಂತ. ಈ ಪಿಕ್ಚರ್ ರಿಲೀಸ್ ಆಗಿ ಯಶಸ್ವಿ ಆದಮೇಲೆ ಆ ದೇವಸ್ಥಾನ ಕಂಪ್ಲೀಟ್ ಮಾಡಿ ಮೊನ್ನೆ ಎಲ್ಲರಿಗೂ ಊಟ ಹಾಕಿದ್ದಾರೆ. ಅಂದರೆ ಅಂದರೆ ಅಲ್ಲೇ ಅರ್ಥ ಇದು ಈ ಕತೆ ಬರ್ದಿರೋದು ನಮ್ಮ ಜಿಲ್ಲೆಯವನಂತ ಆಗ್ಬಿಟ್ಟು ನಮಗೆಲ್ಲ ಹೆಮ್ಮೆ ಆಗ್ತದೆ. ಹಾಗಾಗಿ ನಾನು ಹೆಚ್ಚಾಗಿ ರಾಜಕೀಯ ಮಾತಾಡೋಕೆ ಹೋಗಲ್ಲ. ತಾವೆಲ್ಲ ಭಾಳ ಕಾತ್ರದಿಂದ ನಮ್ಮ ಡಿ ಬಾಸನ ಮಾತನ್ನ ಕೇಳಕ್ಕೆ ತಾವು ಕಾಯ್ತಾ ಇದ್ದೀರಾ. ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡೋಗಲ್ಲ, ಅವರೇ ಮಾತು ನಿಮ್ಗೆ ಮುಖ್ಯ ಅಂತ ಹೇಳ್ತಾ ಇನ್ನೊಂದು ಬಾರಿ ನಾನು D Boss ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಆಸ್ ಎ ಸರ್ಕಾರಿ ವತಿಯಿಂದ ನಾನು ಜಿಲ್ಲಾ ಉಸ್ತುವಾರಿ ಮತ್ತೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದರಿಂದ ಅವ್ರಿಗೆ ಹೃದಯದಿಂದ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಋಣನ ತೀರ್ಸ್ತೀನಿ ಬಾಸು, ಒಂದಿನ ಇಲ್ಲ ಒಂದಿನ.